ಶಾಲಾ ಪಠ್ಯ ಪುಸ್ತಕದಲ್ಲಿ ಸಹಕಾರಿ ಕ್ಷೇತ್ರದ ವಿಷಯವನ್ನ ಸೇರಿಸುವ ಬಗ್ಗೆ ಸಹಕಾರಿ ಸಚಿವರ ಜೊತೆ ಸಮಾಲೋಚನೆ ನಡೆಸಿ ತೀರ್ಮಾನಿಸಲಾಗಿದೆ. ಅದನ್ನು ಕಾರ್ಯರೂಪಕ್ಕೆ ತರಲು ರಾಜ್ಯ ಸರ್ಕಾರ ಶ್ರಮಿಸಬೇಕು ಎಂದು ಕರ್ನಾಟಕ ರಾಜ್ಯ ಸಹಕಾರ ಮಹಾಮಂಡಲ ಹಾಗೂ ದಕ್ಷಿಣ ಕನ್ನಡ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕ್ನ ಅಧ್ಯಕ್ಷ ಡಾ.ಎಂ.ಎನ್. ರಾಜೇಂದ್ರ ಕುಮಾರ್ ಹೇಳಿದ್ದಾರೆ. ಕರ್ನಾಟಕ ರಾಜ್ಯ ಸಹಕಾರ ಮಹಾಮಂಡಲ bengaluru, ududpi ಜಿಲ್ಲಾ ಸಹಕಾರಿ union, Badagabettu credit cooperative society ಹಾಗೂ ududpi ಜಿಲ್ಲೆಯ ವಿವಿಧ ಸಹಕಾರ ಸಂಸ್ಥೆಗಳ ಸಹಯೋಗದೊಂದಿಗೆ ಅಜ್ಜರಕಾಡಿನ ಮಹಾತ್ಮ ಗಾಂಧಿ ಜಿಲ್ಲಾ ಕ್ರೀಡಾಂಗಣದಲ್ಲಿ ಆಯೋಜಿಸಲಾದ 71ನೇ ಅಖಿಲ ಭಾರತ ಸಹಕಾರ ಸಪ್ತಾಹದ ಸಮಾರೋಪ ಸಮಾರಂಭವನ್ನು ಉದ್ಘಾಟಿಸಿ ಮಾತನಾಡಿದರು.
ದೇಶದ ಪರಿಕಲ್ಪನೆ ಅದು. ಉಳಿದ ಅನೇಕ ಪರಿಕಲ್ಪನೆಗಳನ್ನಿರ್ಬೋದು, ಅನೇಕ ಕ್ಷೇತ್ರಗಳಿಗೆ ಸಂಬಂಧಪಟ್ಟ ಹಾಗೆ ನಾವು ಅನೇಕ ಚಿಂತನೆಗಳನ್ನು ಪಾಶ್ಚಾತ್ಯರಿಂದ ಇರ್ಬೋದು, ಬ್ರಿಟಿಷರಿಂದ ಪಡ್ಕೊಂಡಿರುವಂಥದ್ದು. ಆದರೆ ನಮ್ಮ ದೇಶದ ಅಭಿವೃದ್ಧಿಗೆ ಸ್ವಾತಂತ್ರ್ಯ ನಂತರದಲ್ಲಿ ಏನು ಆಲೋಚನೆ ಮಾಡುವಂಥ ಸಂದರ್ಭದಲ್ಲಿ ಪಂಚವಾರ್ಷಿಕ ಯೋಜನೆಗಳನ್ನು ಹುಟ್ಟುಹಾಕಿದ್ರು. ಆಗ ದೇಶ ಕೃಷಿ ಪ್ರಧಾನವಾದಂಥ ದೇಶ ಆಗಿತ್ತು. ಶೇಕಡ 70-80%ಕ್ಕಿಂತ ಜನ ಜಾಸ್ತಿ ಕೃಷಿಯಲ್ಲಿ ತೊಡಗಿಸಿಕೊಂಡಿದ್ರು. ಅಂಥ ಸಂದರ್ಭದಲ್ಲಿ ದೇಶದ ಅಭಿವೃದ್ಧಿ ಪಥವನ್ನು ಮುನ್ನಡೆಸುವ ಸಲುವಾಗಿ ಪಂಚವಾರ್ಷಿಕ ಯೋಜನೆಯನ್ನು ಜಾರಿಗೆ ತಂದಾಗ ಅದರಲ್ಲಿ ಸಹಕಾರ ಕ್ಷೇತ್ರಕ್ಕೂ ಕೂಡ ಆದ್ಯತೆ ದೊರೆಯಿತು. ಇವತ್ತು ದೇಶದಾದ್ಯಂತ ಸಹಕಾರಿ ಯೂನಿಯನ್ಗಳು ಅಥವಾ ಸಹಕಾರಿ ಕೋಆಪರೇಟಿವ್ ಸೊಸೈಟಿಗಳು ಸಾಕಷ್ಟು ಕಾರ್ಯನಿರ್ವಹಿಸ್ತಾ ಇದೆ. ಇಲ್ಲಿ ಒಂದು ರೀತಿಯ ಕೊಡುಕೊಡುಗೆ ಇದೆ, ಪರಸ್ಪರ ಸಹಕಾರದ ಮನೋಭಾವನೆ ಇದೆ, ಅದನ್ನು ನಾವು ಗಮನಿಸಬೇಕು. ಆ ನಿಟ್ಟಿನಲ್ಲಿ ಸಹಕಾರ ಕ್ಷೇತ್ರವನ್ನು ನಾವು ಇನ್ನಷ್ಟು ಮುನ್ನಡೆಸಬೇಕಾಗತ್ತೆ, ಅದನ್ನು ಇನ್ನಷ್ಟು ಬಲಿಷ್ಠಗೊಳಿಸಬೇಕಾಗತ್ತೆ. ಯಾಕಂದರೆ ಪರಸ್ಪರ ಕೊಡುಕೊಡುಗೆ ಕೊಡುವಂಥದ್ದು ಅಥವಾ ತಾನು ತಗೊಳ್ಳುವಂಥದ್ದು ಆ ಒಂದು ಕಾನ್ಸೆಪ್ಟೇ ಅದು ನಮ್ಮ ನೆಲಕ್ಕೆ ಒಪ್ಪುವಂತಹ ಒಗ್ಗುವಂತಹ ಒಂದು ಪರಿಕಲ್ಪನೆ. ಅದರಿಂದಾಗಿ ಅದನ್ನು ಇನ್ನಷ್ಟು ನಾವು ವಿಸ್ತೃತ ಮಾಡಬೇಕಿದ್ರೆ ನಮ್ಮ ಯುವ ಜನತೆಗೆ ನಾವು ತಲುಪಬೇಕಾಗತ್ತೆ. ಈ ನಿಟ್ಟಿನಲ್ಲಿ ಇವತ್ತು ಕಾಲೇಜು ವಿದ್ಯಾರ್ಥಿ ವಿದ್ಯಾರ್ಥಿನಿಯರನ್ನು ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸಿರುವಂಥದ್ದು. ಯಾಕಂದರೆ ಯುವ ಜನತೆ ಇದನ್ನು ಅರ್ಥ ಮಾಡ್ಕೊಳ್ಬೇಕು, ಸಹಕಾರ ಕ್ಷೇತ್ರದ ಒಂದು ಮಹತ್ವವನ್ನು ತಿಳ್ಕೊಳ್ಬೇಕು ಅನ್ನುವಂಥ ಉದ್ದೇಶದಿಂದ ಕರೆದಿರುವಂಥದ್ದು.